ನಮಸ್ಕಾರ, ನಾನು ನವೀನ್. ಇದು first day first show Kannada. So UI cinema ಇನ್ನೇನು ರಿಲೀಸ್ ಆಗ್ತಾ ಇದೆ. ಆ ಸಿನಿಮಾದ ಕಲಾವಿದರನ್ನ ಮಾತಾಡಿಸ್ತಾ ಇದ್ದೀವಿ. ಇವಾಗ ನಮ್ಮ ಜೊತೆ ಮೇದಿನಿ ಇದ್ದಾರೆ, ಮಾತಾಡ್ಸೋಣ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಾನು ಆರಾಮಿದ್ದೀನಿ, ನೀವು ಹೆಂಗಿದ್ದೀರಿ?
ಆರಾಮಾಗಿದ್ದೀನಿ ಮೇಡಮ್. ಸೊ UI ತುಂಬ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿದಂಥ ಸಿನಿಮಾ ಕನ್ನಡ ಇಂಡಸ್ಟ್ರಿಯಲ್ಲಿ, ಉಪ್ಪಿ ಸರ್ ಡೈರೆಕ್ಷನ್ ಅದು ಇದು ಅಂತ. ಸೊ UIಯಲ್ಲಿ ನಿಮ್ಮ ಕ್ಯಾರೆಕ್ಟರ್ ಹೇಗಿರುತ್ತೆ? ಸೊ ಏನು ಮಾಡಿದ್ದೀರಾ ಎಕ್ಸಾಕ್ಟಾಗಿ?
ನನ್ನ ಕ್ಯಾರೆಕ್ಟ್ರು ಎಕ್ಸಾಕ್ಟ್ಲಿ ಏನಿರುತ್ತೆ ಅಂತ ಹೇಳೋಂಗಿಲ್ಲ ಅಂತ ದಿನಾನು ಮೆಸೇಜ್ ಬರ್ತಾ ಇರುತ್ತೆ. ನಮ್ಮ ಯಾರ್ದು ಕ್ಯಾರೆಕ್ಟರ್ನ ಅಥವಾ ಏನನ್ನು ಇದು ಮಾಡೋಂಗಿಲ್ಲ ಅಂತ. ನಾನು ಏನು ಹೇಳ್ಬೋದು ಅಂತಂದರೆ, ಒಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್, ತುಂಬ ನಾನು ಹಿಂದೆ ಮಾಡದೇ ಇರುವಂಥ ಕ್ಯಾರೆಕ್ಟರು. ನಾನು ಗುರ್ತು ಸಿಗಲ್ಲ. ಪ್ರತಿ ಥಿಯೇಟರ್ಗೂ ಹೋಗಿ ಶೋ ಆಗಬೇಕಾದ್ರೆ ಇದು ನಾನು ನಾನು ಅಂತ ಹೇಳ್ಕೊಂಬರ್ಬೇಕಾಗತ್ತೆ ನಾನು. ಸೊ ತುಂಬ ಡಿಸ್ಟಾರ್ಟೆಡ್, ಒಂದು 2-3 ಲುಕ್ಸ್ ಇದೆ, ಡಿಸ್ಟಾರ್ಟೆಡ್ ಲುಕ್ಸ್ ಎಲ್ಲದು. ಉಪ್ಪಿ ಸರ್ ಗೊತ್ತಲ್ಲ ಹೆಂಗೆ ಮಾಡ್ತಾರೆ ಅಂತ.
ಹೌದು ಹೌದು,
ಸೊ ಹಾಗೆ ಒಂದು ಕ್ಯಾರೆಕ್ಟರ್ ಅದು.
ಓಕೆ.
Through out the cinema Uppi sir ಜೊತೆಗೆ ಇರೋದು ಆಲ್ಮೋಸ್ಟ್.
ತುಂಬ ಜನ ವಾರ್ನರ್ ವಿಡಿಯೋ ಬಂದಾಗ ಆಲ್ರೆಡಿ ಅನಲೈಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಇದೇ ಕ್ಯಾರೆಕ್ಟರ್ ಇದೇ ಕ್ಯಾರೆಕ್ಟರ್ ಅಂತ. ನಿಮ್ಮ ಲುಕ್ ನೋಡಿದಾಗ ತುಂಬ ಜನ ನ್ಯಾಯದೇವತೆ ಅಂತ ಇದ್ದಾರೆ ಅಥವಾ ಭಾರತಾಂಬೆ ಅಂತ ಇದ್ದಾರೆ. ಸೊ ನ್ಯಾಯದೇವತೆನ ನಾವು ರೋಡಿಗೆ ತಂದ್ಬಿಟ್ಟಿದ್ದೀವಿ ಅನ್ನೋ ಥರದ್ದು ಆ ಥರದ್ದೆಲ್ಲ ಹೇಳ್ತಾ ಇದ್ದಾರೆ, ಅನಲೈಸ್ ಮಾಡ್ತಾ ಇದ್ದಾರೆ ಅವ್ರವ್ರೇನೆ. ಸೊ ಹೇಗೆ ಅನಿಸ್ತದೆ ಅದು ನೋಡಿದಾಗ? ಅಥವಾ
ನಾನು ಫಸ್ಟ್ ಅದೇ ನಾನು ನಿಮ್ಗೆ ಅವತ್ತು ಹೇಳಿದೆ ಅನ್ಸುತ್ತೆ, ನನ್ಗೆ ಗೊತ್ತಾಗಿಲ್ಲ. ಈಗ ಈಗ ಹೆಂಗು first of all cinema through ಅಲ್ಲಿದ್ರು ಇದು ನಾನೊಂದು ಗುರ್ತು ಸಿಗಲ್ಲ ಅನ್ನೋದೊಂದು ಅನಿಸ್ತಾ ಇತ್ತು. ಇದ್ರಲ್ಲಿ ಒಂದು ಫೋಕಸಲ್ಲೂ ಇರಲಿಲ್ಲ ನಾನು. ಯಾರು ಕಳಿಸಿದ್ರು ನನಗೆ ಇದು ನೀನು ಕಂಡೆ ಅಂತ, ನನಗೆ ಏ ಸುಮ್ಮನಿರು ಅಂತ ಅನ್ಕೊಂಡಿದ್ದೆ. ಆಮೇಲೆ ನನಗೆ ಮೆಸೇಜ್ ಸಂಜೆ ಅಷ್ಟೊತ್ತಿಗೆ ತುಂಬ ಮೆಸೇಜಸ್ ಬಂತು. ಆಮೇಲೆ ನೋಡ್ತಾ ಇದ್ದೀನಿ ಅದೊಂಥರ ವೈರಲ್ ಆಗ್ತಿದೆ ಅಂತ ಏನೋ ಒಂದು ಇದು ಬಂತು, ಒಂದು ಪೋಸ್ಟ್ ನೋಡಿದೆ. ಆಮೇಲೆ ಇದಿಷ್ಟು ಅನಲೈಸ್ ಅಷ್ಟು ಇಟ್ಕೊಂಡು ಇಷ್ಟು ಅನಲೈಸ್ ಮಾಡ್ತಿದಾರಲ್ಲ ಅಂದರೆ ಅದು ಉಪ್ಪಿ ಸರ್ ಪವರ್ ಅಂತ ಅನ್ಸುತ್ತೆ. ಅವ್ರು ಏನಾದರೂ ಫ್ರೇಮಲ್ಲಿ ಚೂರು ಇಟ್ರು ಅದು ಏನು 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 ಅಂತ ಎಲ್ಲರೂ ಅನಲೈಸ್ ಮಾಡ್ತಾರಲ್ಲ, ಅದು ನನಗೆ ಸಖತ್ ಒಂಥರ ಖುಷಿ ಕೊಟ್ಬಿಡ್ತು. ಇನ್ನು ಹೋಲ್ ಸಿನಿಮಾ ನೋಡಿದ್ಮೇಲೆ ಹೆಂಗೆ ಯಾವ ಥರ ರೆಸ್ಪಾನ್ಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಸಖತ್ ಕ್ಯೂರಿಯಾಸಿಟಿ, ಅಂದರೆ ಎಕ್ಸೈಟ್ಮೆಂಟ್ ಆಗ್ತಾ ಇದೆ ನನಗದು.
ಮೇಕಪ್ಪನ್ನು ನೀವು ಹೇಳ್ದಂಗೆ ತುಂಬ ಬೇರೆ ಥರನೇ ಇದೆ. ಸೊ ಆ ಮೇಕಪ್ ಆ ಲುಕ್ ಬರೋಕ್ಕೆ ಎಷ್ಟು ಕಷ್ಟಪಟ್ಟರು ಅಥವಾ ಹೆಂಗೆ ಅದನ್ನ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತು? ಯಾವ ಥೀಮ್ ಇಟ್ಕೊಂಡು ಅದನ್ನು ಆ ಮೇಕಪ್ ಇದು ಮಾಡಿದ್ದಾರೆ ಅಥವಾ ಹೆಂಗೆ?
ಥೀಮ್ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಸಿಂಬಾಲಿಕ್, ಈಗ ಹೆಂಗೆ ಅವ್ರು ನ್ಯಾಯದೇವತೆ ಅಥವಾ ಭಾರತಾಂಬೆ ಅಂತೆಲ್ಲ ಅಂತಿದಾರಲ್ಲ, ಸೊ ಅಷ್ಟು ಮೆಟಫಾರಿಕಲಿನೇ ಇದೆ ಕ್ಯಾರೆಕ್ಟರ್ ಕೂಡ. ಬಟ್ ಅದೇ ಲುಕ್ ಥರ 2-3 ಲುಕ್ ಬೇರೆ ಬೇರೆ ಥರದ ಲುಕ್ಸ್ ಇದೆ. ಒಂದು ಲುಕ್ ಅಂತೂ ಹೆವಿ ಹೆವಿ ಅಂದರೆ ಹೆವಿ ಕಷ್ಟ ಆಗೋಯ್ತು ಅದನ್ನು ಮಾಡೋ ಅಷ್ಟೊತ್ತಿಗೆ. ಈಗ ಇದರಲ್ಲಿ ಕಾಣಿಸ್ತಿರೋ ಲುಕ್ ಏನಿದೆ ಅದಕ್ಕೆ ಲೇಟೆಕ್ಸ್ ಅಂಥದ್ದೆಲ್ಲ ಹಚ್ಚಿ ಏಜಿಂಗ್ ಅದೆಲ್ಲ ಮಾಡಿದ್ದಾರೆ. ನನಗೆ ಹೋಲ್ 1 ಗಂಟೆ 2 ಗಂಟೆ ಹೊತ್ತು ಕೈ, ಕೂದಲು, ಮುಖ ಅದೆಲ್ಲ ಕೊಟ್ಕೊಂಡು ಕುತ್ಕೊಂಡಿರ್ಬೇಕಿತ್ತು ಶೂಟ್ಗೆ ಹೋದಾಗ. ಸೊ ಇನ್ನೊಂದು ಲುಕ್ಕಲ್ಲಂತೂ ಅಂದರೆ ಒಂದು 6 ಅವರ್ಸ್ ಬೇಕಾಯ್ತು ಅದಕ್ಕೆ, ಆ ಹೋಲ್ ಇದು ಮಾಡೋಕೆ, ಅಂದರೆ ಹೋಲ್ ಚೇಂಜ್ ಇದೆ ಅದು. ಸೊ ಅದು ಒಂಥರ ನನಗೆ, ನಾನು ಆ್ಯಕ್ಚುಲಿ ಎಲ್ಲದನ್ನು ಖುಷಿ ಪಟ್ಕೊಂಡೆ ಅಂದರೆ ಪ್ರತಿಯೊಂದು ಕ್ಷಣನೂ ಎಂಜಾಯ್ ಮಾಡ್ಕೊಂಡು ಮಾಡ್ತಿದ್ದೆ. ಸೊ ಅದೇ ಅದು ಕಷ್ಟ ಆದ್ರೂ ಸಖತ್ ಖುಷಿ ಅನಿಸ್ತು.
ಇಡೀ ಸಿನಿಮಾ ಏನು ಕುತ್ಕೊಂಡೇ ಇರ್ತೀರಾ ಹೆಂಗೆ?
ಅದನ್ನು ನೋಡಿದೆ, ಒಂದು ಕಾಮೆಂಟ್ ಹಂಗೆ ಬಂದಿತ್ತು ಅಲ್ಲಿ.
ಹಂಗೆ ಅನಿಸ್ತಾ ಇದೆ ಏನು?
ಆಲ್ಮೋಸ್ಟ್ ಸ್ವಲ್ಪ ಇಲ್ಲ ಅಂದರೆ ಒಂದು 20% ಇದೆ ಓಡಾಡಿ, ಏನು ನಾರ್ಮಲ್ ಆಗಿರ್ತೀನಿ, ಒಂದು 80% ಹಾಗೆ ಇರ್ತೀನಿ.